ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತಂದು ಹೇಳ್ತಾ welcome to my YouTube channel Usha ಬ್ಲಾಗ್ಗೆ. ಇವಾಗ ಆಲ್ರೆಡಿ ನಾಲ್ಕು ಮುಕ್ಕಾಲು ಆಗ್ತಾ ಬಂತು. ಇವತ್ತು ಲೇಟೇ ಆಯಿತು ಎದ್ದಿದ್ದು. ಎದ್ರೂ ಏನು ಟ್ಯಾಬ್ಲೆಟ್ ಹಾಕೊತೀನಲ್ಲ, ಕೋಲ್ಡಾಗಿರೋದಕ್ಕೆ ತಲೆನೋವಿಗೆ ಎದ್ದೇಳೋಕ್ಕೆ ಆಗಲ್ಲ. ಸ್ಲೋ ಆಗಿ ಕೆಲಸ ಮಾಡ್ಕೊತಾ ಇದ್ದೀನಿ, ಫಾಸ್ಟಾಗಿ ಆಗ್ತಾಯಿಲ್ಲ. ಆದ್ದರಿಂದ ಇವತ್ತು ಲೇಟಾಗಿದೆ. ಇಲ್ಲಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಬ್ಲಾಗ್ ನೋಡ್ಕೊಬರೋಣ ಇವತ್ತಿನ ಬ್ಲಾಗು. ಇವತ್ತು ಬಣ್ಣ ಬಂದುಬಿಟ್ಟು ಪಿಂಕು. ನವರಾತ್ರಿಯ ಒಂಬತ್ತನೇ ದಿನ ಇವತ್ತು. ಇವತ್ತು ಮಾತಾ ಸಿದ್ಧಿದಾತ್ರಿ ಅಮ್ಮನವರ ಬನ್ನಿ ಮರದ ಪೂಜೆ. ಬನ್ನಿ ಈ ಬ್ಲಾಗ್ ಕಂಟಿನ್ಯೂ ಆಗುತ್ತೆ. ಹಾಗೆ ಹೊಸ್ದಾಗಿ ನೋಡೋರು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಈ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಇಲ್ಲಿಂದ.
ಇವಾಗ ಮೂರುವರೆಯಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಎದ್ದೇಳೋಕ್ಕೆ ಆಗ್ತಿರ್ಲಿಲ್ಲ, ಕಣ್ಣು ಬಿಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ನಿದ್ದೆ ಬಂದುಬಿಟ್ಟಿತ್ತು. ಅದು ಬೇರೆ ರಾಯನ್ ಪದೇ ಪದೇ ಕೆಮ್ಮಿಗೆ ಎದ್ದೇಳ್ತಾ ಇದ್ನಲ್ಲ, ಅದಕ್ಕೆ ನಿದ್ದೆ ಕರೆಕ್ಟಾಗಿ ಆಗಿಲ್ಲ. ಇವಾಗ ರೆಡಿಯಾಗಿ ಬಿಟ್ಟು ಬಂದಿದ್ದೀನಿ. ಅಂದರೆ ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ಪೂಜೆಗೆ ಹೋಗೋಕ್ಕೆಲ್ಲ ಜೋಡಿಸ್ಕೊತಾ ಇದ್ದೀನಿ ಒಂದೊಂದೇ. ಇವತ್ತು ಪಿಂಕ್ ಆಗಿರೋದ್ರಿಂದ ಪಿಂಕ್ ಸ್ಯಾರಿ ಉಟ್ಕೊಂಡಿದ್ದೀನಿ ನೋಡಿ. ಇವಾಗ ಏನು ನಾವು ಪೂಜೆಗೆ ಎತ್ಕೊಂಡು ಹೋಗ್ಬೇಕಾ ಅವೆಲ್ಲ ತಗೊಂಡು, ಹಾಗೆ ಹೂವನ್ನು ಮರ್ತೋಗಿದ್ದೆ, ಹೂವು ಅದರಲ್ಲೇ ಇತ್ತು, ಮತ್ತು ತಗೊಂಡು ಮುಡ್ಕೊತಾ ಇದ್ದೀನಿ. ಮುಡ್ಕೊಂಡು ಇವಾಗ ಪೂಜೆ ಸಾಮಾನೆಲ್ಲ ನೋಡ್ಕೊತಾ ಇದ್ದೀನಿ, ಏನೇನಿದೆ ಏನೇನಿಲ್ಲ ಅಂತ. ಇವತ್ತು ನಿಂಬೆಹಣ್ಣಿನ ಆರತಿ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ತಗೊಂಡಿದ್ದೀನಿ: ಅಕ್ಷತೆ ಮತ್ತು ದೀಪ, ಬಾಳೆಹಣ್ಣು, ತಾಂಬೂಲ, ಅರಿಶಿನ ಕುಂಕುಮ, ಹೂವು ಮತ್ತು ಎಡೆಗೆ ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ. ಇವತ್ತು ಲಾಸ್ಟ್ನೇ ದಿನ ಆಗಿರೋದ್ರಿಂದ ಎಳ್ಳಿನಿಂದ ಏನಾದರೂ ಮಾಡ್ಕೋಬೋದು, ಆದ್ದರಿಂದ ನಾನು ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೂ ಅದೇ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ಬಂದು ನೀರು ನೀರು ಹಾಕ್ಬಿಟ್ಟು ಅಂಗೈಯಿಂದ ಒರೆಸಿ ಬನ್ನಿ ಮರಕ್ಕೆ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಮುಡಿಸ್ಬೇಕು. ಇವತ್ತು ನಾನು ಬಂದಿರೋದು ಲೇಟು, ಆದ್ದರಿಂದ ಎಲ್ಲರೂ ಈ ವ್ಲಾಗಲ್ಲಿ ಇರ್ತಾರೆ, ಅಂದರೆ ಹೆಣ್ಮಕ್ಳು. ಇನ್ನೂ ನಾನು ಪೂಜೆ ಮುಗಿಸೋಷ್ಟ್ರಲ್ಲಿ ತುಂಬ ಜನ ಬಂದಿದ್ದರು, ಅಂದರೆ ಪುರಿಯತ್ರು ಬಂದಿದ್ರಲ್ಲ, ಬರ್ತಾರೆ, ವ್ಲಾಗಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ವಿಗ್ರಹಗಳಿಗೂ ನೀರು ಹಾಕ್ಕೊತ ಬರ್ತಾಯಿದ್ರು. ಪುರಿಯತ್ರ ಇರೋದ್ರಿಂದ ನಾನು ಕ್ಯಾಮ್ರಾ ಆಫ್ ಮಾಡಿಬಿಟ್ಟೆ, ಇಲ್ಲಾಂದರೆ ಫುಲ್ ಅಪ್ಲೋಡ್ ತೋರಿಸ್ತಾ ಇದ್ದೆ ಎಷ್ಟು ಜನ ಮಾಡ್ತಾಯಿದ್ದೀವಿ ಅನ್ನೋದು. ಒಂದು ಫಿಫ್ಟಿ ಪರ್ಸೆಂಟ್ ಜನ ನಾನು ಪೂಜೆ ಮುಗಿಸೋಷ್ಟ್ರಲ್ಲಿ ಎಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗೆ ತಾನಾಗಿ ಬಂದರು. ಒಬ್ಬಕ್ಕ ಮಾತ್ರ ನನಗಿನ್ನ ಮುಂಚೆ ಬರ್ತಾರೆ ಅಂದ್ನಲ್ಲ, ಇವ್ರು ಮಾತ್ರ ನನಗಿನ್ನ ಯಾವಾಗಲೂ ಅಷ್ಟೇ ನನಗಿನ್ನ ಮುಂಚೆನೇ ಬಂದಿರ್ತಾರೆ. ಅವ್ರು ಬಂದು ಮಾಡ್ಕೊತಾ ಇದ್ರು ಪೂಜೆನ. ಇವಾಗ ನಾನೆಲ್ಲ ಜೋಡಿಸ್ಕೊತಾ ಇದ್ದೀನಿ, ತಾಂಬೂಲ ಕೊಡೋಕ್ಕೆ ಮತ್ತು ದೇವರಿಗೆ ಮತ್ತು ನೈವೇದ್ಯ ಹಾಕ್ಬಿಟ್ಟು ಎಲ್ಲ ಇಟ್ಕೊತಾ ಇದ್ದೀನಿ. ಹೂವು ಇಡ್ತಾಯಿದ್ದೀನಿ. ಮೇಲೆ ಸಿಕ್ಸೋಕೆ ಹೋಗಿಲ್ಲ, ಚೆನ್ನಾಗಿ ಕಾಣಲಿ ಅಂತಂದೇಳಿ ಕೆಳಗೆ ಇಟ್ಕೊತಿದ್ದೀನಿ ಹೂವನ್ನ. ನೋಡಿ ಎಷ್ಟು ಚೆನ್ನಾಗಿ, ಅಂದರೆ ಒಂದೇ ಲೆವೆಲ್ಗೆಲ್ಲ ಇಡೋಕ್ಕೂ ಆಗಲ್ಲ ಮರ, ಅದು ದಾರ ಕಟ್ಬಿಟ್ಟು ಮಾಡ್ಬೋದು. ಇನ್ನೊಂದು ಬನ್ನಿ ಮರಕ್ಕೆ ಅರಿಶಿಣದ ದಾರ ಸುತ್ತಬೇಕೆ ಹೊರತು ವೈಟ್ ದಾರ ಸುತ್ತಬಾರ್ದಂತೆ. ಇಲ್ಲಿ ಒಂದಿಬ್ಬರು ವೈಟ್ ದಾರ ಸುತ್ತಾರೆ. ನಾವೇನು ಹೂವು ಕಟ್ಟೋಕ್ಕೆ ಇಲ್ಲ ಏನಾದರೂ ಹೊಲಿಯೋಕ್ಕೆ ದಾರ ತೊಗೊಂಡಿರ್ತೀವಲ್ಲ, ಆ ದಾರನ ಸುತ್ತಾರೆ. ನೋಡಿ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ನಾನು ಇವತ್ತು ಲೇಟ್ ಮಾಡ್ಕೊಂಡಿರೋದು. ನಾ ಡೈಲಿ ನಾಲ್ಕೂವರೆಗೆ ಬರೋಳು, ಇವತ್ತು ಐದು ಗಂಟೆಗೆ ಹತ್ತು ನಿಮಿಷ ಇರೋವಾಗ ಬಂದಿದ್ದೀನಿ. ಆದ್ದರಿಂದ ಇವಾಗ ನೋಡಿ, ಪುರಿ ಹತ್ರನೂ ಎಲ್ಲ ದೇವ್ರಿಗೂ ನೀ ಹಾಲು ಹಾಕ್ಕೊಂಡು ಬರ್ತಾಯಿದ್ದಾರೆ. ಹಾಲು ಹಾಕ್ಕೊಂಡ್ರು ಪ್ಯಾಕೆಟ್ ತೆಗೆದುಬಿಟ್ಟು. ಇವಾಗ ಎಲ್ಲ ದೇವ್ರಿಗೂ ಹಾಲಿನ ಅಭಿಷೇಕ ಅಲ್ಲ, ಅದಕ್ಕೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಎಲ್ಲ ಹೆಣ್ಣು ದೇವ್ರಿಗೂ ಹಾಲಿನ ಅಭಿಷೇಕ, ಆದ್ದರಿಂದ ಹಾಲು ಹಾಕ್ಕೊಂಡು ಬರ್ತಾಯಿದ್ದಾರೆ. ಇವ್ರು ಹೆಂಗಪ್ಪ ಅಂದರೆ ಸ್ವಲ್ಪ ಕೆಮ್ಮಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೂವು ಏನು ಇರುತ್ತಲ್ಲ ಏನೂ ತೆಗಿಲ್ಲ, ಹಾಗೆ ಹಾಲು ಹಾಕ್ಬಿಟ್ಟು ಅದ್ರ ಮೇಲೆ ನೀರು ಹಾಕ್ಬಿಟ್ಟು ಹೋಗ್ತಾರೆ. ನಾನು ಅವರ ಹಾಲು ನೀರು ಹಾಕಿದಾದಮೇಲೆ ಏನು ಹೂವು ಇರುತ್ತೋ ಆ ಹೂವನ್ನೆಲ್ಲ ತೆಗ್ದು ಬ ತೆಗ್ದಾಕ್ಬಿಡ್ತೀನಿ. ನೋಡಿ, ಇವಾಗ ತಾಂಬೂಲ ಕೊಟ್ಟರು ಆಂಟಿ, ತಾಂಬೂಲ ಅರಿಶಿನ ಕುಂಕುಮ ತಗೊಂಡ್ಬಿಟ್ಟು ಇವಾಗ ನಾನು ಪೂಜೆನ ನೋಡ್ಕೊತಾ ಇದ್ದೀನಿ. ಇವಾಗ ಅಲ್ಲಿ ಆಂಟಿ ಇದ್ರಲ್ಲ, ಅವ್ರಿಗೂ ಕೈಗೆ ಕಂಕಣ ಕಟ್ತಾಯಿದ್ದೀನಿ. ಕೈ ಈ ಕಡೆ ಎಲ್ಲ ಕಟ್ಟಲ್ಲ ಬಿಡಿ, ಕಟ್ಬಿಟ್ಟು ಅವರು ನನಗೆ ಕಟ್ಟಿದರು, ಕಟ್ಟಿಸ್ಕೊಂಡೆ. ಕಟ್ಟಿದ್ದಾದಮೇಲೆ ಇವಾಗ ಹೋಗೋರಿಗೆಲ್ಲ, ಅಂದರೆ ನನಗಿನ್ನ ಮುಂಚೆ ಬಂದಿದ್ರಲ್ಲ ಅವ್ರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಕಳಿಸ್ಬಿಟ್ಟು ನಾನು ಪೂಜೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಮತ್ತೆ ಹೋಗಿಬಿಡ್ತಾರಲ್ಲ, ನಾನು ಪೂಜೆ ಮಾಡೋವರೆಗೂ ನಾನು ಅರಿಶಿನ ಕುಂಕುಮ ಕೊಡೋವರೆಗೂ ಅವ್ರು ಇರಲ್ಲ. ಆದ್ದರಿಂದ ಯಾರು ಹೋಗೋಕೆ ಇನ್ನೇನು ರೆಡಿ ಆಗ್ತಾರೋ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಕಳಿಸ್ತೀನಿ. ನೋಡಿ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬರ್ತಾಯಿದ್ದಾರೆ. ಇವತ್ತು ನಾನು ಲೇಟು, ಅವ್ರು ಕರೆಕ್ಟು ಟೈಮ್ಗೆ ಬಂದಿರೋದು. ನಾನು ಅರ್ಧ ಗಂಟೆ ಲೇಟ್ ಆಯಿತು ಅಷ್ಟೇ, ಅಷ್ಟು ಬಿಟ್ಟರೆ ಏನಿಲ್ಲ. ಅಂದರೆ ಅಂದ್ರೂ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಪೂಜೆನ ಮುಗಿಸ್ಬಿಡ್ತೀನಿ. ಇದನ್ನು ಮತ್ತು ನಾನು ಗಣೇಶ ದೇವಸ್ಥಾನ ಇದೆರಡೂ ಬ್ರಾಹ್ಮಿ ಮುಹೂರ್ತ ಆರು ಗಂಟೆ ಆರು ಗಂಟೆಗೆ ಕರೆಕ್ಟು ಧ್ವಜಸ್ತಂಭದ ಹತ್ರ ದೀಪ ಹಚ್ಚಿಬಿಡ್ತೀನಿ. ಆರು ಐದು ಒಳಗೆ ಹಚ್ಬಿಡ್ತೀನಿ. ಅದು ನಾನು ಅಂದ್ಕೊಂಡಿರೋದು. ಏನೋ ಮೂಢನಂಬಿಕೆನೋ ಏನೋ ಅಂದ್ಕೊತೀರೋ ಗೊತ್ತಿಲ್ಲ. ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಆರತಿ ಮಾಡಿಬಿಟ್ಟು ಆರತಿನ ಒಂದು ರೌಂಡ್ ಸುತ್ತರ್ಕೊಬಂದೆ. ಸುತ್ತರ್ಕೊಬಂದುಬಿಟ್ಟು ಮತ್ತು ಅಲ್ಲಿ ಪೂಜೆಗೆ ಹೋಗ್ಬೇಕಲ್ಲ, ಅದಕ್ಕೆ ಇಲ್ಲಿ ಇಡೋ ಆರತಿ ಎಲ್ಲ ಇಟ್ಬಿಟ್ಟು ಅಲ್ಲಿ ಪೂಜೆಗೆ ಏನು ಬೇಕೋ ಅಷ್ಟು ಮಾತ್ರ ತಗೊಂಡು ಇವಾಗ ಹೋಗ್ತಾಯಿದ್ದೀನಿ. ಕೈ ಮುಗಿದ್ಬಿಟ್ಟು ನಾವೇನಾದರೂ ಸಂಕಲ್ಪ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಹೇಳ್ಕೊಂಡು ಇವಾಗ ಹೊರಡಬೇಕು. ಅದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದೀನಿ. ಅಲ್ಲಿಗೆ ಸಪ್ರೇಟು ಎಲ್ಲದನ್ನೂ ಹೊತ್ಕೊಂಡು ಯಾಕೆ ಹೋಗೋದು ಅಂತಂದು ಹೇಳ್ಬಿಟ್ಟು ಬ್ಯಾಗ್ನ ಇಲ್ಲೇ ಇಟ್ಟು ಹೋಗ್ತಾ ಇದ್ದೀನಿ. ಏನು ಆರತಿ ತಟ್ಟೆ ತೊಗೊಂಡಿದ್ನಲ್ಲ, ಏನು ಪೂಜೆ ಐಟಮ್ಸ್ ಬೇಕೋ ಅಷ್ಟು ಮಾತ್ರ ತೊಗೊಂಡು ಹೋಗ್ತಾ ಇದ್ದೀನಿ. ನೀರು ಅದು ಇಲ್ಲಿ ಫುಲ್ಲು ಕತ್ತಲು, ಫುಲ್ಲು ಅಂದರೆ ಫುಲ್ಲು ಕತ್ತಲು. ಆದ್ದರಿಂದ ಇಲ್ಲಿ ಪೂಜೆ ಮಾಡೋಕ್ಕೆ ಅಷ್ಟೊಂದು ನೀಟಾಗಿ ಕಾಣ್ತಾ ಇಲ್ಲ ನಿಮಗೆ. ಇಲ್ಲಿ ಯಾರೂ ಮಾಡೋದಿಲ್ಲ, ಒಬ್ಬರೋ ಇಬ್ಬರೋ ಮಾಡ್ತಾರೆ ಅಷ್ಟೇ. ಅಲ್ಲಿ ಮಾತ್ರ ತುಂಬ ಜನ ಮಾಡ್ತಾರೆ. ಆದ್ದರಿಂದ ಎಲ್ಲ ಮರನೂ ಒಂದೇ ಅಂತಂದು ಹೇಳ್ಬಿಟ್ಟು ಇವಾಗ ನಾನು ಇಲ್ಲೂ ಮಾಡಬೇಕು ಅಂತಂದೇಳಿ ಇಲ್ಲಿ ಬಂದಿದ್ದೀನಿ. ಫಸ್ಟು ದೀಪ ಹಚ್ಕೊಳೋಣ ಅಂದ್ಕೊಂಡೆ, ಫಸ್ಟಿಗಲೇ ದೀಪ ಹಚ್ಬಾರ್ದು ಅಂತಂದೇಳಿ, ಅಂದರೆ ಫುಲ್ ಬೆಳಕೆ ಇಲ್ಲ, ಆದ್ದರಿಂದ ಆದರೂ ಪರವಾಗಿಲ್ಲ ಅಂತಂದೇಳಿ ನೀರು ಹಾಕಿ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಇಟ್ಬಿಟ್ಟು ಇವಾಗ ದೀಪ ಹಚ್ಚಿದೆ. ದೀಪ ಅದು ಹತ್ಕೊತಾ ಇಲ್ಲ, ಗಾಳಿ ತುಂಬ ಇರೋದ್ರಿಂದ ಹತ್ಕೊತಾ ಇಲ್ಲ. ಹಾಗೆ ಕೆಳಗೆ ಒಂಥರ ಗೂಡು ಥರ ಇತ್ತು, ಅದರಲ್ಲೇ ದೀಪ ಇಟ್ಬಿಟ್ಟು ಅದರಲ್ಲಿ ಇಟ್ಟು ಹಚ್ಚಿದೆ. ಹಚ್ಚಿದ್ದಾಯ್ತು. ಇವಾಗ ಮೇಲೆ ಚ ಹಚ್ಚೋಣ ಅಂದ್ಕೊಂಡೆ, ಅದು ಗಾಳಿಗೆ ಹಾರೋಗ್ತಾ ಇತ್ತು, ಆದ್ದರಿಂದ ಕೆಳಗೆ ಹಚ್ಚಿದೆ. ಹಚ್ಚಿದ್ದೆಲ್ಲ ಆಯಿತು. ಇವಾಗ ಅಗರಬತ್ತಿ ಹಚ್ಕೊಂಡು ಪೂಜೆ ಮಾಡ್ತಾಯಿದ್ದೀರಿ. ಅಂದರೆ ಎಲ್ಲ ಮರಕ್ಕೂ ಆದಷ್ಟು ನನ್ನ ಕೈಲಾದಷ್ಟು ಇರೋ ಅಲ್ಲಿ ಯಾವ್ಯಾವ ಮರ ಇದೆಯೋ, ಎಲ್ಲೆಲ್ಲಿ ಪೂಜೆ ಮಾಡ್ತಾರೋ ಎಲ್ಲ ಮರಕ್ಕೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಒಂದೊಂದು ಸರಿ ಟೈಮ್ ಇರೋಲ್ಲ, ಮಕ್ಕಳನ್ನಿಬ್ಬರನ್ನೇ ಬಿಟ್ಟು ಬಂದಿರ್ತೀನಲ್ಲ, ಒಂದೊಂದು ಸರಿ ಟೈಮ್ ಆದರೆ ಬಿಟ್ಬಿಟ್ಟು ಹಾಗೆ ಹೋಗ್ತೀನಿ. ನಮಸ್ಕಾರ ಒಂದು ಮಾಡಿಬಿಟ್ಟು ಇನ್ನು ದೀಪನೂ ಹಚ್ಚೋಕೆ ಹೋಗಲ್ಲ, ಅಗರಬತ್ತಿನೂ ಬೆಳಗೋಕೆ ಹೋಗಲ್ಲ, ಹಾಗೆ ಹೋಗ್ಬಿಡ್ತೀನಿ. ಟೈಮ್ ಇದ್ದರೆ ನಿಜವಾಗ್ಲೂ ಪೂಜೆ ಮಾಡ್ಕೊತೀನಿ ಎಲ್ಲ ದೇವ್ರಿಗೂ. ಇವಾಗ ಇದು ಮಾಡೋಷ್ಟರಲ್ಲಿ ನಾಲ್ಕು ಇಪ್ಪತ್ತೇನೋ ಆಯಿತು, ಅಂದರೆ ನಾಲ್ಕು ಇಪ್ಪತ್ತಾಯಿತು. ಸಾರಿ, ನಾಲ್ಕು ಇಪ್ಪತ್ತಲ್ಲ, ಐದು ಇಪ್ಪತ್ತಾಯಿತು. ಐದು ಇಪ್ಪತ್ತಾದಮೇಲೆ ಇವಾಗ ಗಣೇಶನ ದೇವಸ್ಥಾನ ಹತ್ರ ಬಂದೆ. ಅಲ್ಲಿ ಮುಗಿಸ್ಕೊಂಡು ನಾನು ಬಂದಿದ್ದೆ ಗಣೇಶ ದೇವಸ್ಥಾನ ಹತ್ರ. ಇದು ಕ್ಯಾಮ್ರಾ ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಷ್ಟೇ, ಅದಕ್ಕೆ ಉಲ್ಟು ಉಲ್ಟಾ ಕಾಣ್ತಾ ಇರ್ಬೋದು. ತುಂಬ ಜನ ಬನ್ನಿ ಮರಕ್ಕೆ ಮಾಡ್ತಾರೆ, ಪಕ್ಕದಲ್ಲೇ ನಾಗರಕಟ್ಟೆ ಇದ್ದರೂ ನಾಗರಕಟ್ಟೆಗೆ ಮಾಡೋಕ್ಕೆ ಹೋಗಲ್ಲ, ಹಾಗೆ ಹೋಗ್ಬಿಡ್ತಾರೆ. ನನ್ಗೆ ಆ ರೀತಿ ಅಲ್ಲ, ಪಕ್ಕದಲ್ಲಿ ಯಾರೇ ಇದ್ದರು ಇವಾಗ ಏನಾದರೂ ಕೊಡ್ತೀವಿ ಅಂದರೆ ಇಬ್ಬರು ಇದ್ದಾರೆ ಅಂದರೆ ಇಬ್ರಿಗೂ ಕೊಡಬೇಕು, ಅದೆಷ್ಟೇ ಇರಲಿ. ನಾಲ್ಕು ಜನ ಇದ್ದರೆ ನಾಲ್ಕು ಜನಕ್ಕೂ ಹಂಚ್ಬಿಡ್ಬೇಕು, ಸ್ವಲ್ಪ ಸ್ವಲ್ಪ ಆಗಲಿ ಎಲ್ಲರಿಗೂ ಮಾಡಬೇಕು ಅನ್ನೋ ಥಾಟ್ ನಂದು. ಅದೇ ಥರ ಪೂಜೆನೂ ಅಷ್ಟೇ, ಎಲ್ಲ ದೇವ್ರಿಗೂ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ.
ಅದು ಉಲ್ಟಾ ಇದೆ ಕ್ಯಾಮ್ರಾ, ನಾನು ನೋಡ್ಕೊಂಡಿಲ್ಲ, ಹಾಗೆ ಎಡಿಟು ಮಾಡಿಲ್ಲ, ಅಪ್ಲೋಡ್ ಮಾಡ್ತಾಯಿದ್ದೀನಿ, ಪ್ಲೀಸ್ ಕ್ಷಮಿಸಿಬಿಡಿ. ಆಗಲೇ ನಿನ್ನೆ ವೀಡಿಯೋನು ತುಂಬ ಲೇಟಾಗಿ ನೈಟ್ ಒಂಬತ್ತು ಗಂಟೆಗೇನೋ ಅಪ್ಲೋಡ್ ಆಗಿದೆ, ಅದನ್ನು ನೋಡಿ ಅಂತಂದು ಹೇಳ್ತಾ ಇವಾಗ ಇಲ್ಲಿನೂ ಧ್ವಜಸ್ತಂಭಕ್ಕೆ ನೀರು ಹಾಕ್ಬಿಟ್ಟು ಅದರ ಪಾದಕ್ಕೆ ಮತ್ತು ಹಿಂದ್ಗಡೆ ಮುಂದ್ಗಡೆ ಎಲ್ಲದಕ್ಕೂ ನೀರು ಹಾಕ್ಬಿಟ್ಟು ಇವಾಗ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಇಟ್ಬಿಟ್ಟು ಇನ್ನೊಬ್ಬ ಅಕ್ಕನೂ ಬಂದುಬಿಟ್ಟು ನೀರು ಹಾಕ್ತಾರೆ, ನೋಡ್ಕೊಂಡಿರಿ. ನೀರು ಹಾಕೋಣ ಅಂತ ಎತ್ಕೊಬಂದಿರ್ತಾರೆ. ನಾನು ಅರಿಶಿನ ಕುಂಕುಮ ಇಟ್ಟಿರೋದು ನೋಡಿಬಿಟ್ಟು ಸುಮ್ಮನಾಗ್ತಾರೆ. ಒಬ್ಬೊಬ್ರು ಏನಿಲ್ಲ ನೀರು ಹಾಕ್ಬಿಡ್ತಾರೆ. ಇವರು ತಂದುಬಿಟ್ಟು ಸುಮ್ಮನೆ ಹಂಗೆ ಇಟ್ಟರು. ನಾನು ಆಲ್ರೆಡಿ ಅರಿಶಿನ ಕುಂಕುಮ ಇಟ್ಟಿರೋದ್ರಿಂದ ಸುಮ್ಮನಾಗಿದ್ದಾರೆ. ಬೇರೆಯವರಾಗಿದ್ದರೆ ನೀರು ಹಾಕ್ಬಿಡೋರು. ಇವಾಗ ಅವರು ಅರಿಶಿನ ಕುಂಕುಮ ಇಟ್ಬಿಟ್ಟು ದೀಪ ಹಚ್ಬೇಕಂತಂದು ದೀಪ ಎತ್ಕೊಬರಕ್ಕೆ ಹೋದರು. ನಾನು ಅರಿಶಿನ ಕುಂಕುಮ ಮತ್ತು ಅರಿಶಿನ ಮಾತ್ರ ಇಟ್ಟೋಗಿದ್ದೆ, ಮತ್ತೆ ಬಂದುಬಿಟ್ಟು ಕುಂಕುಮ ಇಡ್ತಾಯಿದ್ದೀನಿ. ಅವರು ಒಂದೆರಡು ಹತ್ರ ಕುಂಕುಮ ಇಟ್ಬಿಟ್ಟು ಅವ್ರ ಪೂಜೆನೇ ಸ್ಟಾರ್ಟ್ ಮಾಡಿಕೊಂಡ್ರು. ಇವಾಗ ಹೂವು ಹುಡುಕ್ತಾಯಿದ್ದೀನಿ. ಏನು ಇಪ್ಪತ್ತೊಂದು ನಮಸ್ಕಾರ ಮಾಡಬೇಕಲ್ಲ, ಅಂದರೆ ಪ್ರದಕ್ಷಿಣೆ ಹಾಕಬೇಕಲ್ಲ, ಅದು ಸಪ್ರೇಟ್ ಹೂವು ಇಟ್ಕೊಂಡಿರ್ತೀನಿ ಕವರಲ್ಲಿ. ಆ ಆ ಹೂವು ತೊಗೊಂಡು ಮುಂದೆ ಇಟ್ಕೊಂಡೆ. ಆ ಅಕ್ಕನೂ ದೀಪ ಎತ್ಕೊಬಂದು ದೀಪ ಇಟ್ಬಿಟ್ಟು ದೀಪ ಹಚ್ಚುತ್ತಾ ಇದ್ದಾರೆ ಅವ್ರೂ. ಇಬ್ಬರು ಹಾಗೆ ಮಾಡ್ಕೊತ ಹೋದ್ವಿ. ನಾನು ಇಲ್ಲಿನೂ ಇವತ್ತು ನಿಂಬೆಹಣ್ಣಿನ ದೀಪ ಹಚ್ಚೋಣ ಅಂತಂದೇಳಿ ನಿಂಬೆಹಣ್ಣಿನ ದೀಪನೇ ತೊಗೊಂಡೆ.
ಇದು ಏನು ಮಣ್ಣಿನ ದೀಪ ಹಚ್ತಾ ಇಲ್ಲ ಇವತ್ತು ಇಲ್ಲಿನೂ, ಬನ್ನಿ ಮರದ ಹತ್ರನೂ ಇಲ್ಲಿನೂ. ಇನ್ನೊಂದು ನವರಾತ್ರಿ ದಿನ ಒಂಬತ್ತು ದಿನಕ್ಕೆ ಲಾಸ್ಟ್ ಮಾಡಬಾರ್ದಂತೆ, ವಿಜಯದಶಮಿಗೆ ಲಾಸ್ಟ್ ಮಾಡಬೇಕು ಅಂತಂದು ಹೇಳ್ತಾರೆ. ಒಬ್ಬೊಬ್ಬರು ಇವತ್ತಿಗೆ ಲಾಸ್ಟೂ ಮಾಡಿದರು ಕೆಲವೊಬ್ಬರು. ಇವಾಗ ಅವ್ರು ಪೂಜೆ ಮಾಡ್ತಿದ್ರಲ್ಲ, ಅದಕ್ಕೆ ನಾನು ನಿಂತ್ಕೊಂಡೆ, ದೀಪ ಹಚ್ತಾಯಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ಇನ್ನೊಬ್ಬರು ಬಂದುಬಿಟ್ಟು ಅವರು ಕೈ ಮುಗಿತಾಯಿದ್ರು, ಒಬ್ಬರು ಹೋಗ್ತಾಯಿದ್ರು, ಒಬ್ಬರು ಬರ್ತಾಯಿದ್ರು. ಸರಿ ಅಂತಂದು ಹೇಳಿಬಿಟ್ಟು ನಾನು ನನ್ನ ಪೂಜೆ ನಾನು ಮಾಡ್ಕೊತ ಹೋಗ್ತೀನಿ. ಒಬ್ಬೊಬ್ರು ಹೇಗೆ ಮಾಡ್ತಾರೆ ಅಂದರೆ ಪೂಜೆ ಮೇಲೇ ನೀರು ಹಾಕ್ಬಿಟ್ಟು ಮತ್ತು ಅವ್ರು ಪೂಜೆ ಮಾಡ್ಕೊತಾರೆ. ಆ ಥರ ಮಾಡಬಾರ್ದು. ಒಬ್ಬರು ಮಾಡಿರ್ತಾರೆ, ನೀರು ಹಾಕಿರ್ತಾರೆ, ಅಲ್ಲಿಂದ ಅರಿಶಿನ ಕುಂಕುಮ ಇಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ನಾನು ಯಾವಾಗಲೂ ಇದೇ ಥರ, ಯಾರಾದರೂ ಫಸ್ಟಿಗಲೇ ಯಾರೂ ಪೂಜೆ ಮಾಡಿಲ್ಲ, ನಾನು ಫಸ್ಟು ಪೂಜೆ ಮಾಡ್ತಾಯಿರೋದಂದರೆ ನೀರು ಹಾಕ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಕೊತೀನಿ. ಇಲ್ಲ ಅಂದರೆ ಯಾರಾದರೂ ಮಾಡಿದ್ದಾರೆ ಅಂದರೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ಸ್ಟಾರ್ಟ್ ಮಾಡ್ಕೊತೀನಿ. ಆ ಥರ ನೀವು ಯಾವ ಥರ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಮನೆಗೆ ಬಂದುಬಿಟ್ಟು ಎಲ್ಲ ತೆಗೆದುಬಿಟ್ಟು ಹೋಗಿದ್ದೆ ನಾ ಹೂವು ಚೇಂಜ್ ಮಾಡಿಕೊಂಡು ಪೂಜೆ ಮಾಡಬೇಕಂತ. ಇವಾಗ ಹೂವು ಎಲ್ಲ ಚೇಂಜ್ ಮಾಡ್ಕೊತಾ ಇದ್ದೀನಿ, ಒಂದೊಂದಾಗಿ ಜೋಡಿಸ್ಕೊತಾ ಇದ್ದೀನಿ. ಆ ಕಡೆದು ಈ ಕಡೆ ತೆಗೆದು, ಈ ಕಡೆದು ಆ ಕಡೆ ತೆಗೆದು, ಮತ್ತು ಹಂಗೆ ನೈವೇದ್ಯಕ್ಕೆ ಎರಡು ಬಾಳೆಹಣ್ಣು ಮತ್ತು ಪುಳಿಯೋಗರೆನೇ ಇಟ್ಕೊತಾ ಇದ್ದೀನಿ. ಇವತ್ತು ಲಾಸ್ಟ್ನೇ ದಿನ ಒಂಬತ್ತನೇ ದಿನ ಅಂದ್ಕೋಬಿಡ್ರಿ, ನಾನು ಹನ್ನೊಂದು ದಿನವರೆಗೂ ವಿಜಯದಶಮಿವರೆಗೂ ಮಾಡ್ಕೊತಾ ಇರ್ತೀನಿ. ಇವಾಗ ಏನು ಪ್ರಸಾದ ಮಾಡಿದ್ನೋ ಅದನ್ನ ತರಕ್ಕೆ ಹೋದ್ನಿ. ಹೋಗ್ಬಿಟ್ಟು ಇವಾಗ ಪ್ರಸಾದನೂ ತಂದು ಇಟ್ಕೊಂಡು ಹೊರಗೆ ತುಳಸಿ ಕ ತುಳಸಿ ಗಿಡಕ್ಕೂ ಅರಿಶಿನ ಕುಂಕುಮ ಇಟ್ಬಿಟ್ಟು ದೀಪ ಹಚ್ಕೊಂಡೆ. ದೀಪ ಹಚ್ಕೊಂಡು ಇವಾಗ ಅಗರಬತ್ತಿ ಬೆಳಗೋಕ್ಕೆ ಅಗರಬತ್ತಿನೂ ಹಚ್ಕೊತಾ ಇದ್ದೀನಿ. ಅಗರಬತ್ತಿ ಇವಾಗ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ ನೋಡಿ. ಪೂಜೆ ಸ್ಟಾರ್ಟ್ ಮಾಡಿಕೊಂಡು ರಾಯನ್ ಆಲ್ರೆಡಿ ಎದ್ದು ಎದ್ದು ಬಂದಿದ್ನು, ಎದ್ದು ಕುತ್ಕೊಂಡಿದ್ನು. ಆಮೇಲೆ ನನ್ನ ಹತ್ರ ಬರ್ತಾಯಿದ್ನು, ಹಣ್ಣು ಕೊಡು, ಅದು ಕೊಡು, ಇದು ಕೊಡು ಅಂತ. ಏನೂ ತಿನ್ಬೇಡಪ್ಪ, ಏನೂ ಪೂಜೆ ಮಾಡಿಲ್ಲ ಅಂತಂದು ಹೇಳಿದ್ದಕ್ಕೆ ಸುಮ್ಮನೆ ಆದ್ನು. ಅವನಿಗೆ ಫುಲ್ಲು ಕೆಮ್ಮು ಕೋಲ್ಡ್ ಇರೋದ್ರಿಂದ ಅರ್ಧ ಅವನೂ ನಿದ್ದೆ ಕೆಡಿಸ್ಬಿಟ್ಟ. ಆಮೇಲೆ ನಾನು ಆರತಿ ಮಾಡೋದು ನೋಡಿ ಅವನು ಬಂದು ಕೂತ್ಕೊಂಡ. ಸರಿ ಅಂತಂದೇಳಿ ಇವಾಗ ನೋಡಿ ಈ ಥರ ಇತ್ತು ಫೈನಲಿ ದೇವರು ಮನೆ ಪೂಜೆ. ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಎಲ್ಲ ವ್ಲಾಗು ಯಾವ ಥರ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಸಿಗ್ತೀನಿ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಬಾಯ್ ಬಾಯ್.